ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್ ಆಚಾರ್ಯ, ಸಿರ್ಸಿಯಿಂದ. ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಸಂಘಟನೆಯಲ್ಲಿ ಮಾಧ್ಯಮ ನಿರ್ವಹಣೆಗಾರನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಈ ಒಂದು ವಿಚಾರವನ್ನು ತಮ್ಮ ಹತ್ರ ಹಂಚಿಕೊಳ್ಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಅದೇನಪ್ಪ ಅಂದರೆ, ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡದ ಅಧಿಕೃತ ಯೂಟ್ಯೂಬ್ ಚಾನಲ್ ಒಂದು ಬಿಡುಗಡೆ ಆಗಿದೆ. ಅದುವೇ UK Vishwakarma YouTube channel. Vishwakarma ಒಕ್ಕೂಟ ಕಳೆದ 3 ವರ್ಷಗಳಿಂದ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡುವ ಉದ್ದೇಶದಿಂದ ಆರ್ಥಿಕ ಸಂಕಷ್ಟದಲ್ಲಿರುವ ವಿದ್ಯಾರ್ಥಿಗಳಿಗೆ ಒಂದು ಧನ ಸಹಾಯ ಮಾಡುವಂಥದ್ದಾಗಲಿ ಅಥವಾ ಒಂದು ವರ್ಷದ ಪೂರ್ಣ ಪರಿಕರಗಳು, ಅಂದರೆ ಪಠ್ಯಪುಸ್ತಕ, ಬ್ಯಾಗ್, ಇನ್ನಿತರ ಎಲ್ಲ ಪರಿಕರಗಳನ್ನು ಕೊಡ್ತಾ ಬಂದಿದೆ. ಅದೇ ರೀತಿ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೂ ಸಹ ದಾನಿಗಳಿಂದ ಬೃಹತ್ ಮೊತ್ತದ ದೇಣಿಗೆಯನ್ನು ಸಂಗ್ರಹಿಸುವ ಮೂಲಕ ಅಗತ್ಯ ಚಿಕಿತ್ಸೆ ದೊರಕುವಂತೆ ನೆರವು ನೀಡ್ತಾ ಬಂದಿದೆ. ಹಾಗೆ ಒಂದು ನಿರಾಶ್ರಿತ ವೃದ್ಧರಿಗೂ ಸಹ ಅವರ ಕೊನೆ ದಿನವನ್ನು ಅತ್ಯಂತ ಸಂತೋಷದಿಂದ ಕಳೀಬೇಕು ಅನ್ನೋ ಉದ್ದೇಶದಿಂದ ಒಂದು ಮನೆಯನ್ನು ಸಹ ನಿರ್ಮಿಸಿಕೊಟ್ಟಿದ್ದ ಒಂದು ಉದಾಹರಣೆ ಉಂಟು. ಹಾಗೆ ನಮ್ಮ ಸಮಾಜದ ಶೈಕ್ಷಣಿಕವಾಗಿ ಅಥವಾ ಯಾವುದೇ ಇನ್ನಿತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಗುರುತಿಸಿ ಅವರಿಗೆ ಸನ್ಮಾನಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಒಂದು ಹೆಜ್ಜೆ ಮುಂದೆ, ಅಂದರೆ ಡಿಜಿಟಲ್ ಮಾಧ್ಯಮದ ಮುಖಾಂತರ ಇನ್ನಷ್ಟು ಜನರಿಗೆ ನಾವು ತಲುಪಬೇಕು, ನಾವು ಮಾಡುವಂಥ ಕಾರ್ಯಗಳು ಇನ್ನಷ್ಟು ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು UK Vishwakarma YouTube ಚಾನಲನ್ನು ಒಂದು ಬಿಡುಗಡೆ ಮಾಡಿದ್ದೇವೆ. ಹಾಗಾದರೆ ಈ ಯೂಟ್ಯೂಬ್ ಚಾನಲ್ನ ಮುಖ್ಯ ಉದ್ದೇಶ ಏನಂತ ತಿಳ್ಕೊಳ್ಳೋದಾದರೆ, ವಿಶ್ವಕರ್ಮ ಸಮಾಜದ ಇತಿಹಾಸ, ಶಿಲ್ಪಕಲಾ ಕ್ಷೇತ್ರ, ಸಾಂಸ್ಕೃತಿಕ ಪರಂಪರೆಯ ಕುರಿತು ಒಂದು ಕಾರ್ಯಕ್ರಮವನ್ನು ಮಾಡೋದ್ರಲ್ಲಾಗಲಿ, ಸಾಧಕರ ಬಗ್ಗೆ ಕುರಿತು ಒಂದು ಕಾರ್ಯಕ್ರಮ ಮಾಡೋದಾಗಲಿ, ಮತ್ತು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂಥದ್ದಾಗಲಿ, ಹಾಗೂ ನಮ್ಮ ಸಮಾಜದ ಪ್ರತಿಭಾನ್ವಿತ ಯುವಕ ಯುವತಿಯರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡುವ ಸಲುವಾಗಿ, ನಂತರ ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಹಮ್ಮಿಕೊಳ್ಳಲಾಗುವ ಮುಂದಿನ ಯೋಜನೆಗಳಾಗಲಿ, ಚಟುವಟಿಕೆಗಳಾಗಲಿ ಅವನ್ನು ತಮ್ಮ ಮುಂದೆ ತಂದಿಡಲಿಕ್ಕೆ ಒಂದು ಪ್ರಯತ್ನ. ಇಷ್ಟು ದಿನ ಏನು ನಮಗೆ ಸಂಪೂರ್ಣವಾದ ಬೆಂಬಲ, ಸಹಕಾರ ನೀಡಿದ್ದೀರಿ, ಅದೇ ರೀತಿ ಈ ಯೂಟ್ಯೂಬ್ ಚಾನಲ್ ಮೇಲೂ ಇರಲಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಪ್ರತಿಯೊಬ್ಬರಿಗೂ ಇದು ತಲುಪುವಂತಾಗಬೇಕು, ಅವಶ್ಯವುಳ್ಳವರಿಗೆ ನಾವು ನೆರವಾಗುವಂತಾಗಬೇಕು ಅಂತ ಹೇಳ್ತಾ ಮತ್ತೆ ಮುಂದೆ ಸಿಗ್ತೇವೆ. ನಮಸ್ಕಾರ.